ಯಾದಗಿರಿ ಜಿಲ್ಲೆಯಾದ್ಯಂತ ಅಕ್ರಮ ಮದ್ಯ ಮಾರಾಟ ಕಡಿವಾಣ ಯಾವಾಗ ಅಂತ ದಲಿತ ಸೇನೆ ಪ್ರತಿಭಟನೆಯನ್ನು ನಡೆಸಿದೆ. ಯಾದಗಿರಿ ಜಿಲ್ಲೆ ಶಾಪುರ ನಗರದ ಅಬಕಾರಿ ಉಪ ಆಯುಕ್ತರು ಯಾದಗಿರಿ ಇವರಿಗೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನು ನಡೆಸಿ ಮನವಿಯನ್ನು ಸಲ್ಲಿಸಲಾಗಿದೆ. ಯಾದಗಿರಿ ಜಿಲ್ಲೆಯಾದ್ಯಂತ ಸುರಪುರ ತಾಲೂಕು, ಹುಣಸಗಿ, ಶಾಪೂರ್ ಈ ಎಲ್ಲ ತಾಲೂಕುಗಳಲ್ಲಿ ಎಗ್ಗಿಲ್ಲದೆ ಪ್ರತಿಯೊಂದು ಪಾನ್ ಶಾಪ್ ಹಾಗೂ ಕಿರಾಣಿ ಅಂಗಡಿಗಳಲ್ಲೂ ಕೂಡ ಮದ್ಯ ಮಾರಾಟವಾಗ್ತಿದ್ದು, ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿರೋದು ಮೇಲ್ನೋಟಕ್ಕೆ ಕಂಡುಬರ್ತಿದೆ. ದಿನನಿತ್ಯರು ಬಡವರು ದಿನನಿತ್ಯ ಬಡವರು ಕೂಲಿ ಮಾಡಿಕೊಂಡು ಬಂದ ಹಣದಲ್ಲಿ ಕುಡಿದು ಗಂಜಿಗಾಗಿ ಪರದಾಡುವ ಪರಿಸ್ಥಿತಿ ಎದುರಾಗ್ತಾ ಇದೆ. ಹೀಗಾಗಿ ಅಬಕಾರಿ ಅಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು, ಬಡ ಜನರಿಗೆ ಸೂಕ್ತ ನ್ಯಾಯ ಒದಗಿಸಿಕೊಡುವಂತೆ ದಲಿತ ಸಂಘಟನೆಯ ಅಶೋಕ್ ಎಂ ಹೊಸಮನಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಭೀಮರಾಯ ಮಳಿಕೇರಿ ದಲಿತ ಸಂಘಟನೆಯ ಹಲವಾರು ಮುಖಂಡರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಮನವಿಯನ್ನು ಸಲ್ಲಿಸಿದ್ದಾರೆ. Mallikarjuna Malikeri, N K S T V four, Shahapur.
Open challenge ಕೊಡ್ತಾ ಇದ್ದೀನಿ. ನೀವು ಮಾನ ಮರ್ಯಾದಿದ್ರೆ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಿ, ಇಲ್ಲಾಂದ್ರೆ ನೀವು ಬಟ್ಟೆ ಬಿಚ್ಚಿ ಬೇರೆ ಯಾವ್ದಾದ್ರು ಡಿಪಾರ್ಟ್ಮೆಂಟ್ ಹೋಗ್ಬಿಡ್ರಿ. ಇದು ಇದು ನಾವು ಜಸ್ಟ್ ಇದು ಸ್ಯಾಂಪಲ್. ಈಗ ನಾವು ಇದು ಅಧಿಕಾರಿಗಳಿಗೆ ಏನ್ ಡಿ ಸಿ ಅವ್ರು ಬಂದಿದ್ದಾರೆ, ಕೂಡಲೇ ತನಿಖಾ ತಂಡ ರಚನೆ ಮಾಡಬೇಕು. ತನಿಖಾ ತಂಡ ರಚನೆ ಮಾಡಿದಾಗ ಇಲ್ಲಿರುವಂತ ಭ್ರಷ್ಟಾಧಿಕಾರಿಗಳು ಯಾರು ಇರಬಾರ್ದು. ಇಲ್ಲಿ ಇಲ್ಲಿ ಏನಾಗಿದೆ ಅಂದ್ರೆ ಬೇರೆ ಬಿಟ್ಟಿದ್ದಾರೆ. ಇಲ್ಲಿ ಎರಡು ವರ್ಷದಿಂದ ಐದು ವರ್ಷದ ಒಳಗಡೆ ಯಾವ್ಯಾವ ಅಧಿಕಾರಿಗಳಿದ್ದಾರೆ ಅವರಿಂದನೇ ಇಲ್ಲಿ ಭ್ರಷ್ಟಾಚಾರ ಜಾಸ್ತಿ ನಡೀತದೆ ನನಗೆ ಗೊತ್ತಾಗ್ತದೆ. ಏನಂದ್ರೆ ಒಬ್ಬೊಬ್ಬ ಊರಿನ ಮಾಲಕರು ಇವ್ರನ್ನ ಖರೀದಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾವು ಇಂಥವ್ರು ಏನಾದ್ರು ಹೋರಾಟ ಮಾಡಕತ್ತೀವಿ ಅಂದ್ರೆ ಹೀರೋ ಇವ್ರು ಏನ್ ಹೀರೋಗಳು ಏ ಸರ್ ಈ ತರದವ್ರು ಲೆಟರ್ ಕೊಟ್ಟಿದ್ದಾರೆ, ಒಂದ್ ಎರಡು ಮೂರು ದಿನ ಬಂದ್ ಮಾಡ್ರಿ. ಈ ಮೆಸೇಜ್ ನಿಮ್ಮ ಇಲಾಖೆಯಿಂದನೇ ಎಲ್ಲ ಕಡೆ ಹೋಗುತ್ತೆ. ಈಗ ನಿಮಗೆ ಚಾಲೆಂಜ್ ಡಿ ಸಿ ಅವ್ರಿಗೆ ಈ ಸದ್ಯ ಬೇಕಾದ್ರೆ ಇಲ್ಲಿಂದ ನಿಮ್ಮ ಆಫೀಸಿಂದ ಕನಿಷ್ಠ ಐದು ಕಿಲೋಮೀಟರ್, ಐದೇ ಕಿಲೋಮೀಟರ್ ಅಲ್ಲಿ ಎಷ್ಟು ಅಂಗಡಿಗಳು ತೋರಿಸ್ಲಿ. ಮತ್ತೆ ನೀವು ಯಾಕೆ ಎಲ್ಲೂ ದಾರು ಮಾರೋದಿಲ್ಲ ಅಂತೇಳಿ ಏನು ಎರಡ್ ಸಾವಿರದ ಇಪ್ಪತ್ತೆರಡರಾಗ ನಾವು ಒಂದು ವರದಿ ಸಲ್ಲಿಸಿದ್ರೆ ಮತ್ತೆ ಕಳ್ಳ ಮಾರಾಟ ಮಾಡೋಕ್ಕಿಂತ ಜೊತೆಗೆ ನೀವು ಕುಂತು ತನಿಖೆ ಮಾಡ್ತೀರಿ ಅಂದ್ರೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮ್ಗೆ? ನಿಮ್ಮ ಪ್ಲೀಸ್ ಪ್ಲೀಸ್ ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ. ಈಗ ನಾವು ಇವತ್ತು ಜಸ್ಟ್ ಡಿ ಎಸ್ ಪಿ ಕಚೇರಿ ಮುತ್ತಿಗೆ ಹಾಕಿದ್ದೀವಿ. ಇನ್ನೂ ಒಂದು ವಾರ ಒಂದು ವಾರ ಅಥವಾ ಹತ್ತು ದಿನ ಗಡುವು ಕೊಡ್ತೀವಿ. ಈ ಡಿ ಎಸ್ ಪಿ ಮತ್ತು Surapura C P I, Shahapur C P I ಮತ್ತು ಹುಣಸಗಿ ಸಿ ಪಿ I ಇವ್ರ ಮೇಲೆ ಕೂಡಲೇ ಕ್ರಮ ಆಗ್ಬೇಕು. ಮತ್ತು ಇವ್ರ ಕಾಲ್ ಲಿಸ್ಟ್ ಮೂರು ತಿಂಗಳ ಕಾಲ್ ಡೀಟೇಲ್ ಚೆಕ್ ಆಗ್ಬೇಕು. ಮತ್ತೆ ಇವರು ಇವ್ರ ಜೊತೆ ಒಬ್ರು ಎಸ್ ಪಿ ಡ್ಯೂಟಿ ಮಾಡ್ತಿರ್ತಾರೆ, ಅವರೇ ಇರ್ತಾರೆ ಮೇನ್ ಇದಕ್ಕೆಲ್ಲ ಸೂತ್ರದಾರ, ಅವ್ರ ಕಾಲ್ ಡೀಟೇಲ್ ಚೆಕ್ ಆಗ್ಬೇಕು. ಅದು ಅದು ಆಲ್ರೆಡಿ ನಾವು ಆರ್ ಬಿ ತಿಮ್ಮಪ್ಪವ್ರ ಜೊತೆ ಮಾತಾಡಿದ್ದೇವೆ. ಸ ಅವರು ಆಯ್ತು ನಾನು ಮಾತಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ನಾವು ಬೇರೆ ಸಂಘಟನೆ ತರ ನಮ್ಮನ್ನ ನೀವೇನಾದ್ರೂ ಕಿಂಡಲ್ ಆಗಿ ಇಲ್ಲ ಅವ್ರೇನೋ ಒಂದ್ ಹತ್ತು ಜನ ಬರ್ತಾರೆ ಸುಮ್ಮನೆ ಮನೆ ಕೊಟ್ಟು ಹೋಗ್ತಾರೆ ಅಂದ್ರೆ ಮಕ್ಕಳೇ ನಿಮ್ಮನ್ನ ನಾವ್ ಹೇಳ್ತೀವಿ, ನಾವು ಕಾನೂನು ಯಾವತ್ತೂ ಗೌರವಿಸ್ತೀವಿ. ಒಂದು ವೇಳೆ ನೀವು ಇದೇ ಭ್ರಷ್ಟಾಚಾರ ಮುಂದುವರಿಸಿದ್ರೆ ನಮ್ಮ ಬೇರೆ ಮತ್ತೆ ಬೇರೆ ಓಡಗಳು ಬರ್ತವೆ ಮುಂದೆ. ಈ ಡಿ ಸಿ ಆಫೀಸ್ ನೆಕ್ಸ್ಟ್ ಇದೆಲ್ಲ ತಡೆಯಲ್ಲಿ ಮೇನ್ ನಾಚಿಕೆ ಬರ್ಬೇಕು ಜಿಲ್ಲಾಡಳಿತಕ್ಕೆ. ಈ ಜಿಲ್ಲೆಯಲ್ಲಿ ಕಾನೂನು ಕಾನೂನು ವ್ಯವಸ್ಥೆ ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಏನು ಈ ಎಲೆಕ್ಷನ್ ಪೂರ್ವದಲ್ಲಿ ಶಹಾಪುರ್ ತಾಲೂಕಿನಲ್ಲಿ ಅಕ್ರಮ ಏನು ಕಳ್ಳ I B ಕೆಲವು ಮಾಲ್ ಸಿಕ್ಕಿತ್ತು, ಅದ್ರ ಬಗ್ಗೆ ಏನಾಯ್ತು ಅಂತೇಳಿ ಇವತ್ತಿನ ತನಕ ಯಾರಿಗೂ ಗೊತ್ತಾಗ್ಲಿಲ್ಲ. ಚುನಾವಣೆ ಪೂರ್ವದಲ್ಲಿ ತಾವೆಲ್ಲರೂ ಗಮನಿಸಿದ್ರಿ, ಪೇಪರಲ್ಲಿ ಬಂತು ಇಷ್ಟು ಲಕ್ಷದ ಲಿಕ್ಕರ್ ಏನು ನಕಲಿ ನಕಲಿ ಮದ್ಯ ಸಿಕ್ಕಿದೆ ಶಾಪುರ್ ಅಂತೇಳಿ ತಾವು ಕೂಡ ಎಲ್ಲರೂ ಗಮನಿಸಿದ್ರಿ. ಅದ್ರ ಬಗ್ಗೆ ಯಾರು ಅದ್ರ ಏನು ಏನು ಕ್ರಮ ಆಯ್ತು ಅಂತೇಳಿ ಗೊತ್ತಾಗ್ಲಿಲ್ಲ. ಅದೇ ನಿಟ್ಟಿನಲ್ಲಿ ಈಗ ಏನು ಅಂಗಡಿಯಲ್ಲಿ ಮಾರ್ತಾ ಇದಾರೆ ಅದನ್ನ ನಕಲಿ ಇದೆ ಏನು ಅಸಲಿ ಇದೆ ಗೊತ್ತಿಲ್ಲ, ಅದನ್ನು ಕುಡಿದು ಸಾಯ್ತಾ ಇರೋದು ನಮ್ಮ ಜನ. ಪ್ರತಿಯೊಬ್ಬ ಬಡವರು ಕುಡಿದು ದುಡಿದು ಮನೆಗೆ ಬಂದು ಮಲ್ಕೊಂಡು ಏನು ನಕಲಿ ಮದ್ಯ ಕುಡಿದು ಸಾಯ್ತಾ ಇದ್ರಲ್ಲ ಅವರೆಲ್ಲ ಹೆಂಡ್ರ ಮಕ್ಕಳು ಗೋಳು ನಿಮ್ಗೆ ಶಾಪ ತಟ್ಟದೆ ಬಿಡಲ್ಲ. ಆ ನಿಟ್ಟಿನಲ್ಲಿ ಹೆಚ್ಚಿಗೆ ಮಾತಾಡೋದು ಬೇಡ, ಯಾಕಂದ್ರೆ ಪಾಪ ಮಹಿಳೆ ಡಿ ಸಿ ಅವ್ರು ಬಂದಿದ್ದಾರೆ, ಅವರಿಗೆ ಒಂದು ಗೌರವ ಕೊಡೋ ಮುಖಾಂತರ ಈಗ ಒಂದು ವಾರದ ಟೈಮ್ ಕೊಡ್ತೀವಿ ಅವ್ರಿಗೆ. ಒಂದು ವಾರದ ಒಳಗಡೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನೆಕ್ಸ್ಟ್ ಅವ್ರನ್ನೇ ಟಾರ್ಗೆಟ್. ಈಗ ಹಂಗೆ ನಮ್ಮ ಬೇಡಿಕೆ ನಮ್ಮ ಬೇಡಿಕೆ ಏನಿದಾವೆ ಇದಕ್ಕೆ ಅವ್ರು ಹಿಂಬರ ಕೊಟ್ಟರೆ ಮಾತ್ರ ನಾವು ಹೋರಾಟನ ಹಿಂತೆಗೆವು, ಬರೀ ಮನೆ ತಗೊಂಡು ಹೋಗೋದಲ್ಲ. ನಮ್ಮ ಬೇಡಿಕೆ ಈಡೇರಿಸೋದಕ್ಕೆ ಅವ್ರು ಹಿಂಬರ ಕೊಡ್ಬೇಕು, ನಾ ಇಷ್ಟು ದಿನದ ಒಳಗಡೆ ನಾನು ಕ್ರಮ ತಗೊಂತೀನಿ ಅಂತ. ಇಲ್ಲ ಬರೀ ಅವ್ರ ಮನೆಗೆ ತಗೊಳಕ್ ಬಂದ್ರಂದ್ರೆ ಹೋಗ್ಲಿ ಅಂತಂದ್ರೆ ಎಲ್ಲ ಮತ್ತೆ ನಾವು ಕಂಟಿನ್ಯೂ ಮಾಡೋಣ. ಓಕೆ, ಜೈ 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 ಭೀಮ್. ಇಲ್ಲಿವರೆಗೆ
ಇಲ್ಲೇ ಕೊಡ್ರಿ. ನೀವು ಏನು ಕ್ರಮ ತೊಗೊಂತೀರಿ ಇವ್ರ ಮೇಲೆ? ನಮ್ದು ಬೇಡಿಕೆಗಳೇನಿದೆ ಇದಕ್ಕೆ ನೀವು ತನಿಖಾ ತಂಡ ರಚನೆ ಮಾಡಕ್ಕೆ ಯಾವಾಗ ಮಾಡ್ತೀರಿ?
ಇಲ್ಲ, ಹಾಂ, ಅದನ್ನು ನಾವೆಲ್ಲ ಪ್ಲೇಸ್ಗಳಿಗೆಲ್ಲ ಇದು ಮಾಡಿ ಇದು ಮಾಡಬೇಕಲ್ಲ ಇಮಿಡಿಯೇಟ್.
ಮೇಡಮ್ ಹಂಗಂದ್ರೆ
ಈಗ ಇವತ್ತು ಈಗಿಂದ ಈಗ ಈಗಿಂದ ಈಗ ಇದು
ಈಗ ನೀವು ನಿಮ್ಮ ಆಫೀಸ್ ಇದೆ,
ಪರ್ಸು
ಆಗಲ್ಲ ನಮ್ಮದು ಇದು ಮಾಡಬೇಕಲ್ಲ.
ನಾವೇ ನಾವು ಹೇಳ್ತೀವಿ ಮೇಡಮ್, ನೀವು ಡಿ ಸಿ ಅವ್ರು ಇದ್ದೀರಿ, ಒಂದು
ಫೋಟೋ ಹೊಡಿ ಒಂದೆರಡು.
ಕ್ರಮ ಕೈಗೊಂಡು ನಿಮಗೆ
ಒಂದು ತಲೆಗೆ ಇಟ್ಕೊಳ್ಳಿ ಮೇಡಮ್.
ನನಗೆ ಯಾಕಾಕತ್ತಿ ಅಂತ ಲೈವ್
ಹಿಂಬರ ಕೊಡ್ತೇವೆ.
ನಮಗೆ ನಿಮ್ಮ ಅಧಿಕಾರಿಗಳ ಮೇಲೆ ಸಂಪೂರ್ಣವಾಗಿ ಭರವಸೆ.
ಇವು. ಏ ಎಲ್ಲಿಗೆ ಹೋತ ನೋಡಿ.
ನಿಮ್ಮ ಅಧಿಕಾರಿಗಳು ನಿನ್ನೆ ಆಲ್ರೆಡಿ ಸುರ್ಪುರ್ಗೆ ಹೋಗಿದ್ದಾರೆ, ಸುರ್ಪುರ್ ತಾಲೂಕಿನ ಯಕ್ತಾಪುರಕ್ಕೆ ಹೋಗಿದ್ದಾರೆ.
ಈ ಕಡೆ ಬಾ, ಈ ಕಡೆ. ನಿನ್ನ ನಿನ್ನ ಫೋನ್ಲೆ ಫೋಟೋ ಹೊಡಿ, ನಾನು ಲೈವ್ ಐತಿ, ಆಮೇಲೆ ಹಾಕಾಕತ್ತಿ ಅಂದೆ ನಾ.
ನಮ್ಮ ಹತ್ರ ವಿಡಿಯೋ ಕೂಡ ಇದೆ.
ಹ್ಞೂ,
ಇವರು ಫೋಟೋ ಹೊಡಿ ಇವರು ಒಂದೆರಡು.
ಯಕ್ತಾಪುರಲ್ಲಿ ಪ್ರತಿ ಅಂಗಡಿಗಳಲ್ಲಿ ಹೋಗಿ ಏನು ಅರ್ಜಿದಾರರು ಬರೋದಕ್ಕಿಂತ ಮುಂಚೆ ಹೋಗಿ ಇವರು ಇಲ್ಲ ದಾರು ಮಾರಲ್ಲ ಅಂತ ಹೇಳಿ ರಿಟರ್ನ್ ಬರೋ ಟೈಮಲ್ಲಿ ಅರ್ಜಿದಾರರು ಹೋಗಿ ಎಲ್ಲ ಅಂಗಡಿಗಳು ತೋರಿಸಿದಾಗ ನಿಮ್ಮ ಅಧಿಕಾರಿಗಳಿಗೆ ನಾಚಿಕೆ ಬಂದು ವಾಪಸ್ ಬಂದಿದ್ದಾರೆ. ಈಗ ಈಗೂ ಕೂಡ ನಿಮ್ಮವರು ನಾಚಿಕೆ ಮಾನ ಮರ್ಯಾದೆ ಪ್ರಾಮಾಣಿಕರ ಅಂತೇಳಿ ಇದ್ರೆ ಈಗ ನನ್ನ ಜೊತೆ ಬರ್ರಿ, ಇಲ್ಲಿಂದ ಐದೇ ಕಿಲೋಮೀಟರ್ ಅಲ್ಲಿ ನಿಮ್ಗೆ ಎಷ್ಟು ಅಂಗಡಿಗಳು ತೋರಿಸ್ಬೇಕು ಹೇಳ್ರಿ, ನಾವು ತೋರಿಸ್ತೀವಿ.
ಅದು ಕೊಡ್ರಿ. ಇಲ್ಲ, ಅದನ್ನು ಕೊಡ್ರಿ, ಅದನ್ನು ಕೊಡ್ರಿ, ಅದನ್ನು ಪರಿಶೀಲನೆ ಮಾಡ್ತೀವಿ ನಾವು. ಅದು ವಿಡಿಯೋ ನಮಗೂ ಕೊಡ್ರಿ, ಅದನ್ನು ಪರಿಶೀಲನೆ ಮಾಡಿ ನಿಮ್ಗೆ.
ನಮಗೆ ಹಿಂಬರ ಕೊಡ್ಬೇಕು ಮೇಡಮ್.
ತೋರ್ಸೋದಲ್ಲ ಬರೇ ಈಗ ನಿಮ್ದು ಬರೇ ಹಿಂಬರ ಕೊಡೋದಾಯ್ತು, ಅದ್ರ ಬಗ್ಗೆ ಏನಾದ್ರು
ಇಲ್ಲ ಇಲ್ಲ, ಅದ್ರ ಬಗ್ಗೆ ಇದು ಮಾಡ್ತೀವಿ ನಾವು.
ಇಲ್ಲ ನಮಗೆ ಮೇಡಮ್ ಈಗ ಈಗ ಒಂದೇ ಮೇಡಮ್
ನೀವು ಈಗ ಏನು ಹೇಳಿದ್ರಲ್ಲ ಹೇಳಿ.
ಈಗ ಕಕ್ಕೇರ ಕ್ರಾಸಲ್ಲಿ doctor B R Ambedkar circle ಹತ್ರ ಒಂದು ಐವತ್ತು ಮೀಟರ್ ಕೂಡ ಡಿಸ್ಟೆನ್ಸ್ ಇಲ್ಲ,
circle ಸರ್ ಒಂದು ಇಪ್ಪತ್ತು ಫೀಟ್ ಐತ್ರಿ ಅಷ್ಟೇ.
ಮತ್ತು ಪೂರ ಏನು ಎಲ್ಲರೂ ಅಲ್ಲಿ ಆ
ಇಪ್ಪತ್ತು ಫೀಟ್. ಮತ್ತೆ ರಾಷ್ಟ್ರೀಯ ನಾಯಕರು
ಅದೇನು
ಇಲ್ಲ ಹಾಂ.
ಈಗ ರಾಷ್ಟ್ರೀಯ ನಾಯಕರ ಏನು ಒಂದು ಸ್ಟ್ಯಾಚ್ಯೂ ಹತ್ರ ಎಷ್ಟು ಮೀಟರ್ ಇರ್ಬೇಕಂತ ತಮಗೆ ಸುತ್ತೋಲೆ ಕೊಡ್ತೀರಿ. ತಾವು ಪರ್ಮಿಷನ್ ಕೊಡ್ಬೇಕಾದ್ರೆ ಅದನ್ನ ಎಷ್ಟು ಮೀಟರ್ ಇದೆ ಅಂತ ಪರಿಶೀಲಿಸಿ ಕೊಡ್ತಿರೋ, ಏನ್ ಪರಿಶೀಲಿಸದೆ ಕೊಡ್ತಿರೋ? ಈಗ ಸುರ್ಪುರಲ್ಲಿ ಕೂಡ ಒಂದು ಈಗ ರೀಸೆಂಟ್ ಆಗಿ ಎಂ ಎಸ್ ಎಲ್ ಏನು ಪರ್ಮಿಷನ್ ಕೊಟ್ಟಿದ್ದೇವೆ ಅಂತ ಕೇಳಿದೀನಿ. ಒಂದ್ ವೇಳೆ ಪರ್ಮಿಷನ್ ಅಂಬೇಡ್ಕರ್ ಸರ್ಕಲ್ ಪಕ್ಕದಲ್ಲೇ ಪರ್ಮಿಷನ್ ಕೊಟ್ಟಿದ್ರಂದ್ರೆ ನಾವು ನೆಕ್ಸ್ಟ್ ನಿಮ್ಮ ವಿರುದ್ಧ ಕೂಡ ನಾವು ಪ್ರತಿಭಟನೆ ಮಾಡಕ್ ನೀವು ಹಿಂಜರಿಯಲ್ಲ.
ಹುಣಸಗಿ ತಾಲೂಕು ಅಂಬೇಡ್ಕರ್.
ಮೇಡಮ್, ಇನ್ನೊಂದು ರೀ, ಹುಣಸಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಮುಂಭಾಗ ಎದುರುಗಡೆನೆ ಒಂದು ವೈನ್ ಶಾಪ್ ಐತ್ರಿ. ಮೇನ್ ಪಬ್ಲಿಕ್ ಪ್ಲೇಸ್ ರೀ, ಬಸ್ ಸ್ಟ್ಯಾಂಡ್ ಮುಂದ್ಗಡೆನೆ ಬಾಬಾ ಸಾಹೇಬ್ ಸರ್ಕಲ್.
ರಾಜ್ಯ ಹೆದ್ದಾರಿಯಲ್ಲಿ ಇರಬಾರ್ದು ಅಂತ ಐತಿ ಮೇಡಮ್, ಅದೇನು ಕ್ಯಾನ್ಸಲ್ ಆಗೈತೇನು?
ಮಾತಾಡ್ಲ ಅವರು. ಈಗ ನಮ್ಗೆ ತನಿಖೆ ತಂಡ ತನಿಖಾ ತಂಡ ಎಷ್ಟು ದಿನದಾಗ ರಚನೆ ಮಾಡ್ತಾರ?
ಇವಾಗ ಕಕ್ಕೇರ ಒಂದು ಕೊಟ್ಟಿದ್ದೀರಾ, ಮತ್ತು ಎಮ್ ಎಸ್ ಎಲ್ ಅಲ್ಲಿ ಕೊಟ್ಟಿದ್ದೀರ, ಎಮ್ ಎಸ್ ಎಲ್ ಅಲ್ಲಿ ಅವೆರಡು ಕೊಟ್ಟಿದ್ದೀರ.
ಹೌದು.
ಅದಕ್ಕೆ ನಾನೇ ಇದು ಮಾಡಿ ಪರಿಶೀಲನೆ ಮಾಡಿ ಅದು ಎಷ್ಟು ಅಂತ ನಿಮ್ಗೆ
ಈಗ ಈಗ ಇವ್ರು ಇವ್ರ ಮೇಲೆ ತನಿಖಾ ತಂಡ ಯಾವಾಗ ನೀವು ಒಂದು ಹೇಳ್ತೀನಿ ಮೇಡಮ್, ನಾವು ತನಿಖಾ ತಂಡ ರಚನೆ ಮಾಡೋದು ನಿಮ್ಮ ತಂಡಕ್ಕೆ ಗೊತ್ತಾಗ್ಬಾರ್ದು.
ಮತ್ತು ಇವ್ರ ಮ್ಯಾಲೆ ಸೂಕ್ತ.
ಒಂದು ನಿಮ್ಮ ತಂಡದವ್ರು ಹೆಂಗಾರ ಅಂದರೆ ಈಗ ಬರ್ತಾ ಇದ್ದಾರೆ, ನಾವು ಕಳ್ಳರು ಬರ್ತಾ ಇದ್ದೀವಿ, ನೀವು ಸೇಫ್ ಆಗಿರ್ರಿ, ಬಾಗಿಲು ಮುಚ್ಕೊಳ್ರಿ ಅಂತ ಹೇಳ್ತಾರೆ.
ಹಾಂ ಸರ್. ಹ್ಞೂ ಸರ್. ಹ್ಞೂ.
ದಯಮಾಡಿ ಅನ್ಯತೆ ಭಾವಿಸ್ಬೇಡ್ರಿ. ನಾವು ಮೂರು ವರ್ಷದಿಂದ ನಿರಂತರ ಪ್ರಯತ್ನ ಅದ, ಯಾರು ಕಳ್ಳತನ ಮಾಡ್ತಾರೋ ಅವ್ರ ಜೊತೆ ನಿಮ್ಮ ಅಧಿಕಾರಿಗಳು ಹೋಗಿ ಎನ್ಕ್ವೈರಿ ಮಾಡ್ತಾರೆ. ಯಾಕಂದರೆ ಕಳ್ಳರ ಜೊತೆ ಇವರು ಹೋಗಿ ಶಾಮೀಲಾಗ್ತಾರೆ. ಇವರು ಕಳ್ಳತನ ಮಾಡೋರಿಗೆ ಸಪೋರ್ಟ್ ಮಾಡೋದ್ರಿಂದ ಇವರು ಕೂಡ ಕಳ್ಳರೆ. ಎಷ್ಟೋ ಜನ ಬಡವರು ನೂರು ರೂಪಾಯಿ ಕೂಲಿ ಮಾಡೋರು, ನೂರು ರೂಪಾಯಿ ಕೂಲಿ ಮಾಡೋರು ಬಾರಲ್ಲಿ ಎಷ್ಟಿದೆ ಐವತ್ತು ರೂಪಾಯಿ ಕ್ವಾರ್ಟರ್ನ ನೂರು ರೂಪಾಯಿಗೆ ಮಾರ್ತಾಯಿದ್ರು. ಏನು ದಲ್ಲಾಳಿಗಳು ಆ ನೂರು ರೂಪಾಯಿ ದುಡ್ದಂಥ ದುಡ್ಡನ್ನ ಅಲ್ಲಿಗೆ ಇಡ್ತಾ ಇದ್ದಾರೆ ಅವ್ರು. ಅದಕ್ಕೆ ನೀವು ಡೂಪ್ಲಿಕೇಟ್ ಮಾರ್ತಾರೋ ಒರಿಜಿನಲ್ ಮಾರ್ತಾರೋ, ನೀವು ಲಿಕ್ಕರ್ ನೀವು ಏನು ಲೈಸೆನ್ಸ್ ಕೊಟ್ಟಿದ್ದೀರ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಬಾರ್ ಆ್ಯಂಡ್ ರೆಸ್ಟೋರೆಂಟ್.